ಚಂದ್ರಶೇಖರ್ ಅವರು ಬ್ರೇಕ್ಗಿಂತ ಮುಂಚೆ ಒಂದು ಬಹಳ ಗಂಭೀರವಾದ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ರು. 4ನೇ ತಾರೀಕು ಸಂಭಾಷಣೆ ನಡೆದಿದೆ ಅಂತ ಹೇಳಲಾಗ್ತಾ ಇರೋದು. ಮಂಜುನಾಥನ ಸನ್ನಿಧಿಯಲ್ಲಿರ್ತಕ್ಕಂಥ ಲಿಂಗವನ್ನ ಹೊರತುಪಡಿಸಿ ಬೇರೆಲ್ಲವನ್ನ ಧ್ವಂಸ ಮಾಡಬೇಕು ಅಂತ ಆಡಿಯೋದಲ್ಲಿ ಮಾತನಾಡಿದ್ದಾರೆ ಅಂತೇಳಿ. ಬೇರೆ ಎಲ್ಲರೂ ಆಡಿಯೋ ಮ್ಯೂಟ್ ಇರ್ಲಿ, ಇದೊಂದು ವಿಚಾರ ಕ್ಲಾರಿಫಿಕೇಶನ್ ಬೇಕಾಗಿರೋದ್ರಿಂದ ನಾನು ಚಂದ್ರಶೇಖರ್ ಅವರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೀನಿ. ಇನ್ನೊಂದ್ಸತಿ ಆಡಿಯೋ ಪ್ಲೇ ಮಾಡ್ಬೋದಾ ಸರ್? ಹಾಗಾದ್ರೆ ಏನದು ಆಡಿಯೋ?
Yes madam.
ಅದು ಯಾವ ಭಾಷೆ?
ಉಲೈ ಬೊಗ್ಗುಗ ದೇವರಂಜಿ ಗುಂಡು ಬುಡ್ನಾಂಡು ಬಾಕಿದೆಡ್ ಪೂರ ನೂರು ನಾಂಡು ಆತೆ ಬೊಕ್ಕ ದಾಲ ಇಜ್ಜಿ. ಒಂಜಿ ಒಂಜಿ 2 ಲಕ್ಷ ಜನ ಸೇರೋಡು. ಪ್ರತಿಭಟನೆ ಅನ್ಪದ ರಾತ್ರಿ ಅವ್ಲು ಅವ್ಲು ಉಂತು ಬಯ್ಯಾಡು ಬಯ್ಯಾಡು ಅಂತ ಮನದನಿ ಬೊಗ್ಗೋಡು ಕಾಂಡೆ ಇರ್ಪಲ್ನಾಗ 4 ಗಂಟೆ ದುಂಬು ಕಾಂಡೆ ಪುಲ್ಯ ಕಾಂಡೆ ಬೊಗ್ಗೋಡು. ಅಂಚ ಮಲ್ತು ನನ್ನ ಮಿನಿ ಅವು ಗುಂಡು ಒಂಜಿ ಬುಡೋಡು. ಬಾಕಿದ ಪೂರ ತೆತ್ತದ ಎತ್ತು ಪಾಪದಕ್ಲೆ ಕೊರ್ಲೆ ಕೊಂತದ್ದು ಆನ ಬೂಡು ಗೀಡು ಪೂರ ಬೊಗ್ಗುಲೆ ಸರಿಯಾಪುಂಡು ಎಲ್ಲ ಆರ್ಪ ಎಂಕಲ್ಲ ಆರ್ಪ ಎಂಕಲ್ಲ ಮಸ್ತ್ ಜನ ರೆಡಿ ಉಲ್ಲೇರ್ ಜವನೇರು.
ಏನಿದೆ ಅಂತ ಒಂದ್ಸತಿ.
ಏನಿದು ಹುನ್ನಾರ ಅಂದರೆ ಮೇಡಮ್, ಏನು 3ನೇ ತಾರೀಕು ಬರ್ತಾ ಇತ್ತು, 2ನೇ ತಾರೀಕು ಮತ್ತು 3ನೇ ತಾರೀಕು ಅಷ್ಟೊತ್ತಿಗೆ ಯಾವಾಗ ಇವ್ರಿಗೆ ಗುಂಡಿಗಳಲ್ಲಿ ಏನು ಸಿಗ್ತಾ ಇಲ್ಲ ಅಂತೇಳಿ ಫ್ರಸ್ಟ್ರೇಷನ್ ಶುರುವಾಯಿತು.
ಹ್ಮ್ ಹ್ಮ್ ಹ್ಮ್
ಇವತ್ತೇನು SIT ಅಂತ ಹೇಳ್ತಾ ಇದ್ದಾರಲ್ಲ, ಇವನು ಚಿನ್ನಯ್ಯ ನನ್ನನ್ನು ಕೊಲೆ ಮಾಡ್ತಕ್ಕಂಥ ಹುನ್ನಾರ ಇತ್ತು ಅಂತೇಳಿ ಅದರದ್ದೇ ನಡೆದಿದ್ದದು. 2ನೇ ತಾರೀಕು ಏನು ಪ್ಲಾನ್ ಮಾಡ್ತಾರೆ ಅಂತ ಹೇಳಿದ್ರೆ, ಚಿನ್ನಯ್ಯನನ್ನು ಕೊಲೆ ಮಾಡಬೇಕು. ಚಿನ್ನಯ್ಯನ ಕೊಲೆ ಮಾಡ್ತಿದ್ದಂಗೆ ಎಸ್ ನಾನು ರೆಸ್ಪಾನ್ಸಿಬಲ್ ಆಗಿ ಹೇಳ್ತಾ ಇದ್ದೀನಿ.
ಸರ್, ನೀವು ಬಹಳ ಗಂಭೀರವಾದ ವಿಚಾರ ಹೇಳ್ತಿದ್ದೀರಾ.
ಇದು ಯಾವ ಸಂದರ್ಭ ಅಂತ ಹೇಳಿದ್ರೆ ಬಾಹುಬಲಿ ಬೆಟ್ಟವನ್ನು ಮುಟ್ಟಕ್ಕಂಥ ಸಂದರ್ಭ. ಆ ಬಾಹುಬಲಿ ಬೆಟ್ಟ ಮುಟ್ಟಕ್ಕೆ ಹೋಗ್ತಾರೆ.
ಹ್ಮ್
ಹಾಗಾಗಿ ಚಿನ್ನಯ್ಯನ ಕೊಲೆ ವೀರೇಂದ್ರ ಹೆಗ್ಗಡೆ ಅವ್ರ ಕಡೆಯಿಂದ ಆಗಿದೆ ಅಂತ ಹೇಳಿ ವೀರೇಂದ್ರ ಹೆಗ್ಗಡೆ ಅವ್ರ ಮೇಲೆ ಆರೋಪ ಮಾಡಬೇಕು. ಇಡೀ ರಾಜ್ಯದಲ್ಲಿ ಒಂಥರ ಒಂದು ಅಶಾಂತಿಯ ವಾತಾವರಣ ನಿರ್ಮಾಣ ಆಗುತ್ತೆ. ಆಗ 4ನೇ ತಾರೀಕು ಬೆಳಗಿನ ಜಾವ ಅಂದ್ರೆ 3ನೇ ತಾರೀಕು ರಾತ್ರಿ ಸುಮಾರು 1.5 ಲಕ್ಷ ಜನನ ಅಲ್ಲಿ ಸೇರಿಸಬೇಕು.
ಹ್ಮ್ ಹ್ಮ್
ಆಯಾ ಕಟ್ಟಿನ ಸ್ಥಳದಲ್ಲಿ ಜನಗಳನ್ನ ನುಗ್ಗಿಸ್ಬೇಕು. ಬೆಳಗಿನ 4ನೇ ತಾರೀಕು ಬೆಳಗಿನ ಜಾವ 4 ಗಂಟೆಗೆ ಒಂದೇ ಸರಿ ಜನಗಳನ್ನ ದೇವಸ್ಥಾನದ ಒಳಗಡೆಗೆ ನುಗ್ಗಿಸ್ಬೇಕು.
ಹ್ಮ್
ನುಗ್ಗಿಸಿ ಅವನೆಂತ ಪದ ಉಪಯೋಗಿಸ್ತಾನೆ ಅಂದ್ರೆ ಸುದರ್ಶನ್ ಶೆಟ್ಟಿ ಆ ಗುಂಡೊಂದನ್ನು ಬಿಟ್ಟು, ಗುಂಡು ಅಂತ ಅನ್ನೋದಕ್ಕೆ ಮಂಜುನಾಥ ವಿಗ್ರಹ, ಆ ಗುಂಡು ವಿಗ್ರಹವನ್ನು ಒಂದು ಬಿಟ್ಟು ಇಡೀ ದೇವಸ್ಥಾನವನ್ನ ನಾಶ ಮಾಡಬೇಕು. ಅದಾದ ಮೇಲೆ ಧರ್ಮಸ್ಥಳದವರ ಮನೆ ಒಳಗಡೆಗೆ ನುಗ್ಗಬೇಕು, ಅಂದ್ರೆ ವೀರೇಂದ್ರ ಹೆಗ್ಗಡೆ ಅವರ ಮನೆ ಒಳಗಡೆ ನುಗ್ಗಿ ಮನೆಯನ್ನ ನಾಶ ಮಾಡಬೇಕು. ಇದು ಕಂಪ್ಲೀಟ್ ಆಗಿ ಪ್ಲಾನ್ ಆಗಿತ್ತು. ಇವರ ಇದಕ್ಕೇನಾಗೋಯ್ತು ಅಂತ ಹೇಳಿದ್ರೆ ಚಿನ್ನಯ್ಯ SIT ವಶಕ್ಕೆ ಸಿಕ್ಕಾಕೊಂಡ್ಬಿಟ್ಟ ಅವನು.
ಹ್ಮ್
ಇಲ್ಲ ಅಂತ ಹೇಳಿದ್ರೆ ಚಿನ್ನಯ್ಯನನ್ನು ಕೊಲೆ ಮಾಡಿ ಅದನ್ನ ವೀರೇಂದ್ರ ಹೆಗ್ಗಡೆ ಅವ್ರ ತಲೆ ಮೇಲೆ ಕಟ್ಟಿ ಇಡೀ ದೇಶ ಇಡೀ ದೇವಸ್ಥಾನವನ್ನ ಸರ್ವನಾಶ ಮಾಡ್ತಕ್ಕಂಥ ಹುನ್ನಾರ. ಇದ್ರ ತನಿಖೆ ಇವತ್ತು ನಡೀತಾ ಇದೆ, SIT ಒಳಗಡೆ ನಡೀತಾ ಇದೆ.
ಸರಿ
ಇದೇ ಮಾತ್ರ ಚಿನ್ನಯ್ಯ ಕೂಡ ಹೇಳಿರೋದು, ದಯಮಾಡಿ ನನ್ನನ್ನು ಆಚೆ ಕಳಿಸ್ಬೇಡಿ, ಜಾಮೀನು ಕೊಡಬೇಡಿ, ನನಗೆ ಕೊಲೆ ಆಗುತ್ತೆ ಅಂತೇಳಿ.
ಸರಿ, ಈ ಆಡಿಯೋ ಯಾರಿಂದ ಬಂದಿದೆ ಅನ್ನೋದು ತಮಗ್ ಗೊತ್ತು, ಯಾವ ವಿಚಾರ ಪ್ರಸ್ತಾಪ ಆಗಿದೆ ಅನ್ನೋದು ಗೊತ್ತು.
100% ಹೌದು.
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾ ಇದ್ದಾರೆ ದಿನೇಶ್ ಅವರು.
SIT ಆಗ್ಲೇ ಕಂಪ್ಲೇಂಟ್ ಹೋಗಿ ತನಿಖೆ ನಡೀತಿದೆ.
ಕಂಪ್ಲೇಂಟ್ ಕೊಡಿ.
ಇದ್ರ ಮೇಲೇನೆ, ಇದೇ ತನಿಖೆ ವಿಚಾರದಲ್ಲೇನೆ ಅವನು ಚಿನ್ನಯ್ಯ ಹೇಳ್ತಾ ಇರೋದು, ನನಗೆ ಆಚೆ ಕಡೆಗೆ ನನಗೆ ಬಿಟ್ಟರಲ್ಲಿ ಕೊಲೆ ನಡೀತಾ ಇದೆ ಇದೇ
ನೀವು ಸುಮ್ನೆ ಯಾವ್ದ್ಯಾವ್ದು ಆಡಿಯೋ ಇಟ್ಕೊಂಡು ಕೂತ್ಕೊಳ್ಳೋದಲ್ಲ, ಯಾವ್ದ್ಯಾವ್ದು ಆಡಿಯೋ ಇಟ್ಕೊಂಡು ಕೂತ್ಕೊಳ್ಬೇಡಿ.
ನೀವು ಕಂಪ್ಲೇಂಟ್ ಕೊಡಿ
ವಿಚಾರ ನಡೀತಾ
Okay
SIT
ಇರ್ತಕ್ಕಂಥದ್ದು.
okay Dinesh sir,
ಇದಕ್ಕೆ.
ಹಾಗಾಗಿ ಒಂದ್ ನಿಮಿಷ, ಇಲ್ಲ ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ,
ನಿಮಗೆ
ಹೇಳಿ.
ಜಸ್ಟ್ ಒಂದ್ ನಿಮಿಷ. ಯಾಕೆ ಸರ್ಕಾರದ ಮೇಲೆ ಅಥವಾ ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಅನುಮಾನ ಬರ್ತದೆ ಅಂತ ಹೇಳಿದ್ರೆ, ಇವತ್ತು SIT ಏನು ಫ್ರೀ ಹ್ಯಾಂಡ್ ಆಗಿ ಮಾಡ್ತಾ ಇದೆ, ಆವತ್ತು ಫ್ರೀ ಹ್ಯಾಂಡ್ ಆಗಿ ಮಾಡಿರ್ಲಿಲ್ಲ. ಇವತ್ತು ತಿಮರೋಡಿ ಮನೆ ಶೋಧನೆ ಆಗುತ್ತೆ, ಆವತ್ತು ತಿಮರೋಡಿ ಮನೆ ಶೋಧನೆ ಆಗ್ಲಿಲ್ಲ. ಇವತ್ತು ಏನು ಚಿನ್ನಯ್ಯನ ಬಂಧನ ಆಗುತ್ತೆ.
ಒಟ್ನಲ್ಲಿ ಆಗ್ತಿದೆ ಅನ್ನೋದು ಸಮಾಧಾನ ಅಲ್ವಾ ಸರ್?
ಒಂದ್ ನಿಮಿಷ, ಇವತ್ತು ನಾನು ಕೇಳ್ತೀನಿ, ಸಿದ್ದರಾಮಯ್ಯನವರಿಗೆ ಯಾಕೆ ನಮ್ಗೆ ಅನುಮಾನ ಬರುತ್ತೆ ಅಂತ ಹೇಳಿದ್ರೆ, ನೋಡಿ, ಹಿಂದೂಗಳ ಭಾವನೆಗಳಿಗೆ ಇಷ್ಟೊಂದು ಧಕ್ಕೆ ಆದಾಗ ಧರ್ಮಸ್ಥಳವನ್ನ ಇವರೆಲ್ಲ ಬೈಬೇಕಾರೆ, ಮಂಜುನಾಥನ ಬೈಬೇಕಾರೆ, ವೀರೇಂದ್ರ ಹೆಗ್ಗಡೆ ಅವ್ರನ್ನ ಬೈಬೇಕಾರೆ, ಯಾರ ಮೇಲೂ ಸುವಮೋಟ ಕೇಸ್ ಆಗ್ಲಿಲ್ಲ. ಇವತ್ತು ಸಮೀರನ್ನ ಇವರು ಡ್ರಿಲ್ ಮಾಡ್ತಾರೆ, ಯಾರೋ SIT ಅವ್ರು ಡ್ರಿಲ್ ಮಾಡ್ತಾರೆ. 2 ದಿವಸ 3 ದಿವಸ ಡ್ರಿಲ್ ಮಾಡ್ತಿದಂಗೆನೆ ಎಲ್ಲಿ ಅಲ್ಪಸಂಖ್ಯಾತರಿಗೆ ನೋವಾಗುತ್ತೆ ಅಂತೇಳಿ ಬಾನು ಮುಷ್ತಾಕ್ ಅವ್ರನ್ನ ಕರ್ಕೊಂಡ್ಬಂದು ದಸರಾ ಮಾಡ್ತಾರೆ.
ಅರೆ ಬೇಡ ಬೇಡ ಬೇಡ, ನಾವ್ ಎಲ್ಲಿಂದ ಇಲ್ಲ, ನಾನು ಇದಕ್ಕೆ ಅಲೋ ಮಾಡಲ್ಲ,
ಹೇಗೆ ಬ್ಯಾಲೆನ್ಸಿಂಗ್ ಮಾಡ್ತಾರೆ ನೋಡಿ. ಅಂದ್ರೆ ಹಿಂದೂಗಳ
ಅಲ್ಲಲ್ಲ ಅಲ್ಲಲ್ಲ
ಇದನ್ನ ನಾನು ಅಲೋ ಮಾಡಲ್ಲ. ನಾನು
ಭಾವನೆಗಳಿಗೆ ಬೆಲೆನೇ ಇಲ್ಲ ಈ ರೀತಿ
ಚಂದ್ರಶೇಖರ್ ಅವರೇ,
ದಿನೇಶ್ ಅವ್ರು ಬೇಡ ಬೇಡ ಸರ್.
ಒಳಗಡೆಗೆ.
ಚಂದ್ರಶೇಖರ್ ಅವರೇ, ಇದು ಕನೆಕ್ಷನ್ ಆಗೋ ವಿಚಾರನೇ ಅಲ್ಲ.
ಅದಕ್ಕೆ ಕನೆಕ್ಟ್ ಮಾಡಬೇಡಿ, ಅದು ಕನೆಕ್ಟ್ ಮಾಡೋದು ಬೇಡ.
ಡೆಫಿನೆಟ್ಲಿ ಕನೆಕ್ಷನ್ ಇದು. ಹಿಂದೂಗಳ ಭಾವನೆಗೆ ನೋವು ಬಂದಾಗ ಅದು ಇಶ್ಯೂವೇ ಅಲ್ಲ ಅದು.
ದಿನೇಶ್ ಅವರೇ, ಸುದರ್ಶನ್ ನಿಮ್ದಾಯ್ತು ಸರ್, ನಿಮಗೆ ನೀವು ಕೇಳಿದ್ಕಿಂತ ಹೆಚ್ಚಿಗೆ ಸಮಯ ಕೊಟ್ಟಿದ್ದೀನಿ.
ಚಂದ್ರಶೇಖರ್ ಅವರೇ ಮಾತು ಇಲ್ಲಿ
ದಿನೇಶ್ ಅವರೇ, ಸುದರ್ಶನ ಶೆಟ್ಟಿ ಅನ್ನುವವರ ಪರಿಚಯ ನಿಮಗಾಗ್ಲಿ ಜಯಂತ್ ಅವ್ರಿಗಾಗ್ಲಿ ಇದೆಯಾ?
ಚಂದ್ರಶೇಖರ್ ಅವರೇ,
ಈಗ ಇವ್ರು ಕೇಳಿಸಿದ ಆಡಿಯೋದಲ್ಲಿ ಸತ್ಯಾಂಶ ಇದೆ ಅಂತ ಹೇಳಿ ನಿಮಗ ಅನಿಸ್ತಾ ಇದೆಯಾ?
ನಮ್ಗಿಲ್ಲ, ನಮ್ಗೊತ್ತಿಲ್ಲ. ಸತ್ಯಾಂಶ ಇದ್ರೆ SIT ಕೊಡಿ, ಯಾರಾದ್ರೂ ತಪ್ಪು ಮಾಡಿದ್ರೆ ತಪ್ಪೆ, SIT ಕೊಡಿ, ತನಿಖೆ ಆಗ್ಲಿ, ಅದು ಕೂಡ ತನಿಖೆ ಆಗ್ಲಿ. ಆದ್ರೆ ಚಂದ್ರಶೇಖರ್ ಅವ್ರ ಹತ್ರ ನಂದೊಂದು ಎರಡು ಪ್ರಶ್ನೆಗಳಿದೆ. ಚಂದ್ರಶೇಖರ್ ಅವರಿಗೆ ಏನು ತಿಮರೋಡಿ ಅವ್ರ ಮನೆಗೆ ಈಗ ಹೋಗಿದ್ರ ಬಗ್ಗೆ ತುಂಬಾ ಬೇಜಾರಿದೆ, ಪೊಲೀಸ್ನವರು ಮೊದ್ಲೇ ತನಿಖೆ ಆಗದಿದ್ರ ಬಗ್ಗೆ ಬೇಜಾರಿದೆ. ಆದ್ರೆ ಹಿಂದೆ ಆದಂತ ಹಲವಾರು ಕೊಲೆ ಯತ್ನಗಳು, ದರೋಡೆಗಳು, ಅತ್ಯಾಚಾರಗಳ ಬಗ್ಗೆ ತನಿಖೆ ಎಲ್ಲ ಆಗ್ಲಿಲ್ಲ ಅನ್ನೋದ್ರ ಬಗ್ಗೆ ಚಂದ್ರಶೇಖರ್ ಅವ್ರಿಗೆ ಬೇಜಾರೇ ಇಲ್ಲ, ಬೇಜಾರೇ ಇಲ್ಲ.
ರೇ ಇವಾಗಿನ್ ಮಾತಾಡ್ರಿ ರೀ, ಇವಾಗ ಸಮೀರನ್ ಕರ್ಕೊಂಡ್ ಬಂದ್ಮೇಲೆ ಏನ್ ಮಾಡ್ತಾ ಇದೀರಿ ಅದನ್ನ ಮಾತಾಡ್ರಿ.
ಒಂದೇದು.
ಅಲ್ಲಲ್ಲ, ಇಷ್ಟು
ಎರಡನೇದಾಗಿ
ಸುಮ್ಮನೆ ಹಿಂದೆ ಹಿಂದೆ
ಕಂಪ್ಲೇಂಟ್ ಕೊಡಿ,
ದಿವಸ ನಿಮ್ಗೆ ಏನು ಅನ್ನಿಸ್ಲೇ
ಯಾವ್ದಕ್ಕೂ ಸಾಕ್ಷಿ ಇಲ್ಲ,
ಅಲ್ಲಲ್ಲ ಕಂಪ್ಲೇಂಟ್
ಇಲ್ಲ, ಇಷ್ಟು ದಿವಸ ಅವರು
ಸುಮ್ಮನೆ ಹಿಂದೆ ಹಿಂದೆ ಹಿಂದೆ.
ಕೊಡಿ ಅನ್ಬೋದು.
ತಿನ್ಬೇಕಾದ್ರೆ ನಿಮ್ಗೆ ಏನು ಅನ್ನಿಸ್ಲೇ ಇಲ್ಲ.
ಚಂದ್ರಶೇಖರ್ ಅವರೇ,
ಇವತ್ತು ಸಮೀರನ್ SIT
ಇವಾಗ ಇದಕ್ಕಿದಂಗೆ ಬಂದ್ಬಿಟ್ಟಿದೆ
ಮಾತಾಡ್ತೀನಿ ಇರಿ,
ನಡೀತಾ ಇರೋದು ಇವಾಗ ಬುರುಡೆ
ಅಲ್ವಾ? ಇವಾಗ ಇದಕ್ಕಿದಂಗೆ
ನೀವು ಮಾತಾಡುವಾಗ
ವಿಚಾರಕ್ಕೆ SIT ನಡೀತಾ ಇರೋದು.
ನೀವ್ಯಾಕೆ ಸೌಜನ್ಯನ
ಮಾತಾಡಿಲ್ಲ, ನಾನು ಮಾತಾಡ್ತಿದ್ದೀನಿ
SIT ನಡೀತಾ
ತನಿಖೆಗೆ
ಇರಿ,
ಇರೋದು ಬುರುಡೆ
ಸೌಜನ್ಯನ
ನಾನು
ವಿಚಾರಕ್ಕೆ. ಬುರುಡೆ
ಪರಿಶೀಲನೆ ಮಾಡಿ ಅಂತೇಳಿ
ಮಾತಾಡ್ತೀನಿ ಇರಿ. ಫಸ್ಟ್
ವಿಚಾರ ಮಾತಾಡ್ರಿ. ಹಿಂದೆ
ಸುಪ್ರೀಂ ಕೋರ್ಟ್ ಯಾಕ್ರಿ ಹೋಗ್ತಿಲ್ಲ
ನೀವು
ಹಿಂದೆ ಹಿಂದೆ ಬುರುಡೆ
ನೀವು?
ಮಾತಾಡ್ತಿರುವಾಗ ನಾನು
ವಿಚಾರದಲ್ಲಿ
ನೋಡಿ, ಇವ್ರು ಯಾರು
ಮಾತಾಡಿದ್ನ
ಏನಿದೆ ಮಾತಾಡಿ. ಸಿಕ್ತಾ
ಸೌಜನ್ಯ ಕೇಸಲ್ಲಿ ಸುಪ್ರೀಂ
ಮಾತಾಡ್ತೀನಲ್ಲ ಇರಿ.
ಅಲ್ಲಿ ಬುರುಡೆ?
ಕೋರ್ಟ್ಗೆ ಹೋಗಲ್ಲ. ಇವ್ರು ಯಾರು ಆ ಸುರೇಶ್ ರಾವ್ ಏನು
ಸಿಕ್ತಾ ನಿಮ್ಗಲ್ಲಿ ಅಸ್ಥಿ ಪಂಜರ? ಎಷ್ಟ್ ಸಿಕ್ತು?
ನಾನು
ಬಿಡುಗಡೆ
ಅಲ್ಲ ಅವ್ರು
ಮಾತಾಡ್ತಿದ್ದೀನಲ್ಲ,
ಆಗಿದ್ದಾನೆ, ಅವ್ರ ವಿರುದ್ಧ
ಹೇಳ್ದಾಗ complaint
ಇವಾಗ SIT ಯಾವ್ದು ಪ್ರಶ್ನೆ
ನೀವು ಕೋರ್ಟ್ಗೆ ಹೋಗಲ್ಲ,
ಕೊಡ್ಲಿ,
ಮಾಡಿದ್ದಾರೆ?
ಬಿಡಿ,
ಕಂಪ್ಲೇಂಟ್ ಕೊಡಿ,
ಇವ್ರು ಕಂಪ್ಲೇಂಟ್ ಕೊಡೋದಿಲ್ಲ, ಇವ್ರು ಬರೀ
ಸುಮ್ಮನೆ ಬಾಯಲ್ಲಿ
ನೀವು
ಭಾಷಣ
ಕುತ್ಕೊಂಡು ಹಿಂದೆ ಹಿಂದೆ ಹಿಂದೆ
ಕಂಪ್ಲೇಂಟ್ ಕೊಡ್ರಿ
ಮಾಡ್ತಾರೆ, ಯೂಟ್ಯೂಬ್ ಮಾಡ್ತಾರೆ.
ಅಂದ್ರೆ ಇವತ್ತಿನ ಹೇಳಿ,
ದಿನೇಶ್ ಅವರೇ, ಅದನ್ನ
ಸೌಜನ್ಯನ
ಇವತ್ತಿನ ಮಾತಾಡಿ.
ಯಾಕೆ
ಅಲ್ಲ
ವಿಚಾರದಲ್ಲಿ ನೀವ್ ಯಾಕೆ ಕೋರ್ಟ್ಗೆ ಹೋಗ್ತಾ
ಪುನಃ ಹೇಳ್ತೀರಿ?
ಯಾವ ಇವತ್ತಿನ ವಿಷಯ
ಇಲ್ಲ?
ಆಯ್ತು, ಕೀರ್ತಿ
ಬಿಡ್ತಾರೆ, ಅವತ್ತಂಗಾಯ್ತು ಇವತ್ತು
ಮಾತಾಡ್ತಿದ್ದೀನಲ್ಲ, ಅವಕಾಶ ಕೊಡಿ.
ಸೌಜನ್ಯನ
ಹಿಂಗಾಯ್ತು, ಅದೇ ಕಥೆಗಳನ್ನ
ಅವರೇ,
ವಿಚಾರದಲ್ಲಿ ನೀವ್ ಯಾಕೆ ಕೋರ್ಟ್ಗೆ ಹೋಗ್ತಾ ಇಲ್ಲ?
ಹೇಳ್ಕೊಂಡು ಹೇಳ್ಕೊಂಡು
ದಿನೇಶ್ ಅವರೇ
ಯಾಕೆ ಅದು
ಜನರನ್ನ ಬೇಜಾನ್
ಕಂಪ್ಲೇಂಟ್ ಕೊಡಿ ನೀವು
ಉರಿತದ ನಿಮ್ಗೆ?
ಯಾಮಾರಿಸ್ಬಿಟ್ಟಿದ್ದೀರಾ.
ಸಹ.
ಇವತ್ತೊಂದು ಆಡಿಯೋ ಬಂದ ತಕ್ಷಣ ಇದು ಯಾವ್ದೋ ಆಡಿಯೋ ಅಂತೆ,
83ರಲ್ಲಿ ವಿಧಾನಸೌಧದಿಂದ
ಸೌಜನ್ಯನ ಹತ್ಯೆ ಮಾಡ್ತಾರೆ, ರಕ್ಷಣೆ
ಇವ್ರು ಕುತ್ಕೊಂಡು ವಿಡಿಯೋನೇ
ಬಿಜೆಪಿ ಶಾಸಕರು
ಮಾಡ್ತಿರೋದು ನೀವು ರೀ.
ಮಾಡ್ಬೋದು,
ಧರ್ಮಸ್ಥಳ ಬಗ್ಗೆ
ಅವ್ರ
ಇವ್ರು ವಿಡಿಯೋನೇ
ಮಾತಾಡ್ತೀರಿ,
ಹೆಸರಿನಲ್ಲಿ ದರೋಡೆ
ಮಾಡ್ಬೋದು.
ಸೌಜನ್ಯನ
ಮಾಡ್ತಿರೋರು ಇವರು.
ನಿಮ್ಗೆ ಉರಿತದ?
ಹತ್ಯೆ ಮಾಡಿದವ್ರನ್ನ ರಕ್ಷಣೆ ಮಾಡ್ತಾ ಇರೋದು ನೀವೇ.
83ರಿಂದ ಬಿಜೆಪಿ ಶಾಸಕರು ಧರ್ಮಸ್ಥಳದಲ್ಲಿ ಧರ್ಮಸ್ಥಳದ ವಿಷಯದ ಬಗ್ಗೆ ಚರ್ಚೆ ಮಾಡ್ತೀರಲ್ಲ, ಆಗ ನಿಮ್ಗೆ ಉರಿಲಿಲ್ವ ಧರ್ಮಸ್ಥಳದ ಬಗ್ಗೆ?
ಯಾಕೆ ಅನುಮಾನ ಬರುತ್ತೆ ಅಂದ್ರೆ ನೀವ್ ಯಾಕೆ ಕೋರ್ಟ್ಗೆ ಹೋಗ್ತಾ ಇಲ್ಲ? ಸೌಜನ್ಯನ ಕೇಸು ರಿಓಪನ್ ಆಗ್ಬೇಕಂತೇಳಿ ಯಾಕೆ ನೀವು ಸುಪ್ರೀಂ ಕೋರ್ಟ್ಗೆ ಹೋಗ್ತಾ ಇಲ್ಲ?
ಆಯ್ತು, ನೀವು ಪ್ರಶ್ನೆ ಕೇಳಿದ್ರಲ್ಲ,
ಈಗ ನಾವು ಮಾತಾಡಿದ್ರೆ
ಸ್ಮಿತಾ, ಒಂದೇ ಒಂದ್ ನಿಮಿಷ
ಉತ್ತರ ಕೇಳಿಸ್ಕೊಳ್ಳಿ
ಯಾಕೆ ಕೋರ್ಟ್ಗೆ ಹೋಗ್ತಾ ಇಲ್ಲ?
ಸ್ಮಿತಾ,
ಚಂದ್ರಶೇಖರ್ ಅವರೇ.
ಬರೀ ಬೀದಿಲಿ ನೇಣು ಕಾಣ್ತೀರಾ ಬಿಟ್ರೆ
ಒಂದೇ ಒಂದ್ ನಿಮಿಷ. ಜಯಂತ್ ಅವ್ರಲ್ಲಿ ನಂದೊಂದು ಪ್ರಶ್ನೆ ಇದೆ.
ಆಯ್ತು ಆಯ್ತು, ನೀವು ಪ್ರಶ್ನೆ
ಯಾಕೆ ಕೋರ್ಟ್ಗೆ ಹೋಗ್ತಾ ಇಲ್ಲ ನೀವು?
ಚೇಂಜ್ ಇತ್ತ ಅದು?
ಕೇಳಿದ್ರೆ ಅವ್ರು ಉತ್ತರ ಕೊಡ್ಲಿ. ದಿನೇಶ್ ಸರ್, ನೀವ್ ಹೇಳಿ, ಸೌಜನ್ಯಾಗೆ ನ್ಯಾಯ ಬೇಕೇ ಬೇಕು ಸರ್, ಸೌಜನ್ಯಾಗೆ ನ್ಯಾಯ ಬೇಕೇ ಬೇಕು, ಯಾಕೆ ಕೋರ್ಟ್ಗೆ ಹೋಗ್ತಿಲ್ಲ ಅನ್ನೋ ಪ್ರಶ್ನೆ
ತಗೊಂಡೇ ತಗೊಳ್ತೀವಿ, ಬೇಕೇ ಬೇಕಲ್ಲ, ಸೌಜನ್ಯಳಿಗೆ ನ್ಯಾಯ ತಗೊಂಡೇ ತಗೊಳ್ತೀವಿ ನಾವು.
ಹೆಂಗೆ sir?
ಯಾಕೆ ಕೋರ್ಟ್ಗೆ ಹೋಗ್ತಿಲ್ರಿ?
ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಿದ್ವಿ, ತಗೊಂಡೇ ತಗೊಳ್ತೀವಿ.
Sir Chandrashekhar sir, request you, ಅವ್ರಿಗೆ ಮಾತಾಡಕ್ ಬಿಡಿ. ಇವಾಗ ನೀವು ಅವ್ರ ಕೆಲಸ ಮಾಡ್ಬೇಡಿ, ಅವ್ರು ಅವಾಗ್ಲೇ ಮಾಡ್ದಂಗೆ ನೀವು ಮಾಡ್ಬೇಡಿ, ಅವ್ರಿಗೆ ಉತ್ತರ ಕೊಡ್ಲಿಕ್ ಬಿಡಿ. ಹೇಳಿ ದಿನೇಶ್ ಸರ್, ಸೌಜನ್ಯಾಗೆ ನ್ಯಾಯ ಬೇಕು ಅಂತಂದ್ರೆ ಅಪೀಲ್ ಹೋಗ್ಬೇಕು, ಸೌಜನ್ಯ ಕುಟುಂಬಸ್ಥರು ಅದನ್ನ ಯಾಕೆ ಮಾಡ್ತಾ ಇಲ್ಲ?
ಮಾಡಿದ್ದಾರೆ, ಮಾಡಿದ್ದಾರೆ. ನೀವು
ಅವ್ರ ಉತ್ತರ ಕೊಡ್ಬೇಕು.
ಎಲ್ಲಿ ಮಾಡಿದ್ದಾರೆ?
ಹಿಂದಿನ ಎಲ್ಲ ದಾಖಲಾತಿಯನ್ನು ನೋಡಿ.
ಚಂದ್ರಶೇಖರ್ ಅವರೇ, ಚಂದ್ರಶೇಖರ್ ಅವರೇ, ಅವ್ರ ಸಮಯ ಅವ್ರ ಉತ್ತರ ಕೊಡ್ಬೇಕು, ಕೇಳಿಸ್ಕೊಳ್ಳಿ.
ಒಂದೇ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ದಿನೇಶ್ ಅವ್ರದ್ದು ಮಾತ್ರ ಆಡಿಯೋ ಆನ್ ಏರ್ ಬಿಡಿ, ಸ್ವಲ್ಪ ಜಾಸ್ತಿ ಮಾಡಿ ವಾಲ್ಯೂಮು. ದಿನೇಶ್ ಸರ್ ಹೇಳಿ ನೀವು.
ನೀವು ಹಿಂದಿನ ಎಲ್ಲ ದಾಖಲೆಯನ್ನು ನೋಡಿ.
ಹ್ಮ್
ನಾವು ಲೋವರ್ ಕೋರ್ಟ್ ಅಲ್ಲೂ ಕೂಡ ತನಿಖೆಗೆ ಹಾಕಿದ್ದೇವೆ, ಅಲ್ಲಿ ಆಗ್ಲಿಲ್ಲ.
ಹ್ಮ್
ಹೈಕೋರ್ಟ್ ಕೂಡ ಅಲ್ಲಿ ಮರು ತನಿಖೆಗೆ ಹಾಕಿದ್ದೇವೆ, ಅಲ್ಲೂ ಕೂಡ ರಿಜೆಕ್ಟ್ ಆಗಿದೆ.
ಹ್ಮ್ ಮುಗಿಸ್ಲಿ ಹ್ಮ್
ಈಗ ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ಅದ್ರ ಮರು ತನಿಖೆಗೆ ಹಾಕಿದ್ದಾರೆ, ಅದು ಬರ್ತದೆ, ಸ್ವಲ್ಪ ಕಾಯಿರಿ. 100% ಅಲ್ಲೂ ಕೂಡ ತನಿಖೆಗೆ ಮರು ತನಿಖೆ ಕೇಳಿದ್ದೇವೆ, ಅಲ್ಲಿ ಬರ್ತದೆ.
ಹಸಿ ಸುಳ್ಳು.
ನಾವೇನು ಸುಮ್ಮನೆ ಕೂತ್ಕೊಂಡಿಲ್ಲ ಹೋರಾಟಗಾರರು.
ಹೈಕೋರ್ಟ್ ಅಲ್ಲಿ ಮರು ತನಿಖೆಗೆ ಕೇಳಿದ್ದು ಸಿಬಿಐ, ನೀವಲ್ಲ. ನೀವು ಒಂದೇ ಒಂದು ಕಂಪ್ಲೇಂಟ್ ಕೊಟ್ಟಿಲ್ಲ ಇಲ್ಲಿವರೆಗೂ. ಆ ಕೊಲೆಗಾರನ ರಕ್ಷಣೆ ಮಾಡ್ತಿರೋದು ನೀವು.
ಎಸ್,
ಇಲ್ಲಿವರೆಗೂ ಅವ್ರ ವಿರುದ್ಧ ಯಾವ ಕೋರ್ಟ್ ಹೋಗಿದೆ?
ಕೊಲೆಗಾರ ನೀವು ಬನ್ನಿ, ನಿಮ್ಮ ಕೊಲೆಗಾರ ಯಾರು ಅನ್ನೋದನ್ನ ರಿಪಬ್ಲಿಕ್ ಟಿವಿ ಎಲ್ಲ
ಒಂದು ಸಾಕ್ಷಿ ಕೊಡಿ ನನಗೆ. ಸಿಬಿಐ ಹೋಯ್ತು,
ಸಾಕ್ಷಿ
ತೋರಿಸ್ತೀವಿ.
ಸಿಬಿಐ ಮರು ತನಿಖೆ ಕೇಳ್ತು,
ಸಾಕ್ಷಿ
ಕೊಲೆಗಾರ
ಹೈಕೋರ್ಟ್ ಕೊಡ್ಲಿಲ್ಲ.
ಜಯಂತ್ ಜೊತೆಲೇ ಇರ್ತೀರಲ್ಲ, ಸಾಕ್ಷಿ ಕೂಡ ಕೇಳಿ.
ಸಿಬಿಐ ಮಾಡಿದ್ದು ಬಿಟ್ರೆ
ಯಾರನ್ನೋದನ್ನ
ಜಯಂತ್ ಜೊತೆಲೇ
ನೀವಾಗ್ಲಿ ನಿಮ್ಮ ತಂಡ ಆಗ್ಲಿ
ರಿಪಬ್ಲಿಕ್ ಟಿವಿ ಎಲ್ಲ ತೋರಿಸ್ತೀವಿ.
ಇರ್ತೀರಲ್ಲ, ಸಾಕ್ಷಿ ಕೂಡ ಕೇಳಿ SITಗೆ.
ಒಂದೇ ಒಂದು ಕಂಪ್ಲೇಂಟ್ ಕೊಟ್ಟಿಲ್ಲ, ಒಂದೇ ಒಂದು ಕೋರ್ಟ್ಗೆ ಹೋಗಿಲ್ಲ.
ಹಲೋ, ಕೊಲೆಗಾರ ಯಾರನ್ನೋದ ರಿಪಬ್ಲಿಕ್ ಟಿವಿ ಎಲ್ಲ ತೋರಿಸ್ತೀವಿ, ನೀವು ಬನ್ನಿ.
ಯಾಕೆ ಅಂತ ಹೇಳಿದ್ರೆ ಆ ಕೊಲೆಗಾರನ ರಕ್ಷಣೆ ಮಾಡ್ತಿರೋದ ನೀವು.
ಸೌಜನ್ಯ ಕೊಲೆಗಾರ ಯಾರನ್ನೋದನ್ನ ನಾವು ತೋರಿಸ್ತೀವಿ, ಸಾಕ್ಷಿ ಕೂಡ
ಚಂದ್ರಶೇಖರ್ ಅವರೇ, ಚಂದ್ರಶೇಖರ್ ಅವರೇ,
ಯಾವ ಕೋರ್ಟ್ಗೆ ಹೋಗಿದ್ದೀರಾ ಹೇಳಿ?
ವಿಡಿಯೋ ಮಾಡ್ತೀವಿ. ಒಂದ್ ಟೈಮ್ ಕೊಡಿ, ನೇರವಾಗಿ ಬರ್ತೀವಿ, ಟೈಮ್ ಕೊಡಿ.
ಚಂದ್ರಶೇಖರ್ ಅವರೇ, ನಿಮ್ಮ ಆಡಿಯೋ ನಾನು ಮ್ಯೂಟ್ ಮಾಡಿಸ್ಬೇಕಾಗತ್ತೆ. ಚಂದ್ರಶೇಖರ್ ಅವರೇ, ನನ್ಗೆ ಹಿಂಗ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ನಾನು ನಿಮ್ಮ ಆಡಿಯೋನ ಮ್ಯೂಟ್ ಮಾಡಿಸ್ಬೇಕಾಗುತ್ತೆ.
ಶ್ವೇತಾ ಮೇಡಮ್,
ನೀವು ಪ್ರಶ್ನೆ ಕೇಳಿದ್ರೆ ಉತ್ತರ ಕೇಳಿಸ್ಕೊಳ್ಳೋಷ್ಟು ವ್ಯವಧಾನ ನಿಮಗಿರ್ಬೇಕು. ಪ್ರಶ್ನೆ ಕೇಳಿದ್ರೆ ಅಲ್ಲ, ಅವ್ರು ಉತ್ತರ
ಯಾವ ಕೋರ್ಟ್ಗೆ ಹೋಗಿದ್ದೀರಾ ಕೇಳ್ರಿ ಅವ್ರಿಗೆ.
ಅಲ್ಲಲ್ಲ, ಅವರು ದಾಖಲೆಗಳು ಕೊಟ್ರೆ ಸಾಕು.
ಕೊಡ್ಲಿ ಸರ್, ನೀವು ಬಿಡಿ ಅವ್ರಿಗೆ ಉತ್ತರ ಕೊಡಕ್ಕೆ ಹೆಂಗೆ sir?
ಕೋರ್ಟ್ಗೆ ಹೋಗ್ತಿಲ್ರಿ?
ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಿದ್ವಿ, ತಗೊಂಡೆ ತಗೋತೀವಿ.
Sir Chandrashekhar sir, request you, ಅವ್ರಿಗೆ ಮಾತಾಡಕ್ ಬಿಡಿ. ಇವಾಗ ನೀವು ಅವ್ರ ಕೆಲಸ ಮಾಡ್ಬೇಡಿ, ಅವ್ರು ಆವಾಗ್ಲೇ ಮಾಡ್ದಂಗೆ ನೀವು ಮಾಡ್ಬೇಡಿ, ಅವ್ರಿಗೆ ಉತ್ತರ ಕೊಡ್ಲಿಕ್ಕೆ ಬಿಡಿ. ಹೇಳಿ ದಿನೇಶ್ ಸರ್, ಸೌಜನ್ಯಾಗೆ ನ್ಯಾಯ ಬೇಕು ಅಂತಂದ್ರೆ ಅಪೀಲ್ ಹೋಗ್ಬೇಕು, ಸೌಜನ್ಯ ಕುಟುಂಬಸ್ಥರು ಅದನ್ನ ಯಾಕೆ ಮಾಡ್ತಾ ಇಲ್ಲ?
ಮಾಡಿದ್ದಾರೆ, ಮಾಡಿದ್ದಾರೆ. ನೀವು
ಅವ್ರ ಉತ್ತರ ಕೊಡ್ಬೇಕು.
ಎಲ್ಲಿ ಮಾಡಿದ್ದಾರೆ?
ಹಿಂದಿನ ಎಲ್ಲ ದಾಖಲಾತಿಯನ್ನು ನೋಡಿ.
ಚಂದ್ರಶೇಖರ್ ಅವರೇ, ಚಂದ್ರಶೇಖರ್ ಅವರೇ, ಅವ್ರ ಸಮಯ ಅವ್ರ ಉತ್ತರ ಕೊಡ್ಬೇಕು, ಕೇಳಿಸ್ಕೊಳ್ಳಿ.
ಒಂದೇ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ದಿನೇಶ್ ಅವ್ರದ್ದು ಮಾತ್ರ ಆಡಿಯೋ ಆನ್ ಏರ್ ಬಿಡಿ, ಸ್ವಲ್ಪ ಜಾಸ್ತಿ ಮಾಡಿ ವಾಲ್ಯೂಮು. ದಿನೇಶ್ ಸರ್ ಹೇಳಿ ನೀವು.
ನೀವು ಹಿಂದಿನ ಎಲ್ಲ ದಾಖಲೆಯನ್ನು ನೋಡಿ.
ಹ್ಮ್
ನಾವು ಲೋವರ್ ಕೋರ್ಟ್ ಅಲ್ಲೂ ಕೂಡ ತನಿಖೆಗೆ ಹಾಕಿದ್ದೇವೆ, ಅಲ್ಲಿ ಆಗ್ಲಿಲ್ಲ.
ಹ್ಮ್
ಹೈಕೋರ್ಟ್ ಕೂಡ ಅಲ್ಲಿ ಮರು ತನಿಖೆಗೆ ಹಾಕಿದ್ದೇವೆ, ಅಲ್ಲೂ ಕೂಡ ರಿಜೆಕ್ಟ್ ಆಗಿದೆ.
ಹ್ಮ್ ಮುಗಿಸ್ಲಿ ಹ್ಮ್
ಈಗ ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ಅದ್ರ ಮರು ತನಿಖೆಗೆ ಹಾಕಿದ್ದಾರೆ, ಅದು ಬರ್ತದೆ, ಸ್ವಲ್ಪ ಕಾಯಿರಿ. 100% ಅಲ್ಲೂ ಕೂಡ ತನಿಖೆಗೆ ಮರು ತನಿಖೆ ಕೇಳಿದ್ದೇವೆ, ಅಲ್ಲಿ ಬರ್ತದೆ.
ಹಸಿ ಸುಳ್ಳು.
ನಾವೇನು ಸುಮ್ಮನೆ ಕೂತ್ಕೊಂಡಿಲ್ಲ ಹೋರಾಟಗಾರರು.
ಹೈಕೋರ್ಟ್ ಅಲ್ಲಿ ಮರು ತನಿಖೆಗೆ ಕೇಳಿದ್ದು ಸಿಬಿಐ, ನೀವಲ್ಲ. ನೀವು ಒಂದೇ ಒಂದು ಕಂಪ್ಲೇಂಟ್ ಕೊಟ್ಟಿಲ್ಲ ಇಲ್ಲಿವರೆಗೂ. ಆ ಕೊಲೆಗಾರನ ರಕ್ಷಣೆ ಮಾಡ್ತಿರೋದು ನೀವು.
ಎಸ್,
ಇಲ್ಲಿವರೆಗೂ ಅವ್ರ ವಿರುದ್ಧ ಯಾವ ಕೋರ್ಟ್ಗೆ ಹೋಗಿದೆ?
ಕೊಲೆಗಾರ ನೀವು ಬನ್ನಿ, ನಿಮ್ಮ ಕೊಲೆಗಾರ ಯಾರನ್ನೋದನ್ನ ರಿಪಬ್ಲಿಕ್ ಟಿವಿ ಎಲ್ಲ
ಒಂದು ಸಾಕ್ಷಿ ಕೊಡಿ ನನಗೆ. ಸಿಬಿಐ ಹೋಯ್ತು,
ಸಾಕ್ಷಿಗಳು
ತೋರಿಸ್ತೀವಿ.
ಸಿಬಿಐ ಮರು ತನಿಖೆ ಕೇಳ್ತು,
ಸಾಕ್ಷಿ
ಕೊಲೆಗಾರ
ಹೈಕೋರ್ಟ್ ಕೊಡ್ಲಿಲ್ಲ.
ಜಯಂತ್ ಜೊತೆಲೇ ಇರ್ತೀರಲ್ಲ, ಸಾಕ್ಷಿ ಕೂಡ ಕೇಳಿ.
ಸಿಬಿಐ ಮಾಡಿದ್ದು ಬಿಟ್ರೆ
ಯಾರನ್ನೋದನ್ನ
ಜಯಂತ್ ಜೊತೆಲೇ
ನೀವಾಗ್ಲಿ ನಿಮ್ಮ ತಂಡ ಆಗ್ಲಿ
ರಿಪಬ್ಲಿಕ್ ಟಿವಿ ಎಲ್ಲ ತೋರಿಸ್ತೀವಿ.
ಇರ್ತೀರಲ್ಲ, ಸಾಕ್ಷಿ ಕೂಡ ಕೇಳಿ SITಗೆ.
ಒಂದೇ ಒಂದು ಕಂಪ್ಲೇಂಟ್ ಕೊಟ್ಟಿಲ್ಲ, ಒಂದೇ ಒಂದು ಕೋರ್ಟ್ಗೆ ಹೋಗಿಲ್ಲ.
ಹಲೋ, ಕೊಲೆಗಾರ ಯಾರನ್ನೋದ ರಿಪಬ್ಲಿಕ್ ಟಿವಿ ಎಲ್ಲ ತೋರಿಸ್ತೀವಿ, ನೀವು ಬನ್ನಿ.
ಯಾಕೆ ಅಂತ ಹೇಳಿದ್ರೆ ಆ ಕೊಲೆಗಾರನ ರಕ್ಷಣೆ ಮಾಡ್ತಿರೋದ ನೀವು.
ಸೌಜನ್ಯ ಕೊಲೆಗಾರ ಯಾರನ್ನೋದನ್ನ ನಾವು ತೋರಿಸ್ತೀವಿ, ಸಾಕ್ಷಿ ಕೂಡ
ಚಂದ್ರಶೇಖರ್ ಅವರೇ, ಚಂದ್ರಶೇಖರ್ ಅವರೇ,
ಯಾವ ಕೋರ್ಟ್ಗೆ ಹೋಗಿದ್ದೀರಾ ಹೇಳಿ?
ವಿಡಿಯೋ ಮಾಡ್ತೀವಿ. ಒಂದ್ ಟೈಮ್ ಕೊಡಿ, ನೇರವಾಗಿ ಬರ್ತೀವಿ, ಟೈಮ್ ಕೊಡಿ.
ಚಂದ್ರಶೇಖರ್ ಅವರೇ, ನಿಮ್ಮ ಆಡಿಯೋ ನಾನು ಮ್ಯೂಟ್ ಮಾಡಿಸ್ಬೇಕಾಗತ್ತೆ. ಚಂದ್ರಶೇಖರ್ ಅವರೇ, ನನ್ಗೆ ಹಿಂಗ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ನಾನು ನಿಮ್ಮ ಆಡಿಯೋನ ಮ್ಯೂಟ್ ಮಾಡಿಸ್ಬೇಕಾಗುತ್ತೆ.
ಶ್ವೇತಾ ಮೇಡಮ್.
ನೀವು ಪ್ರಶ್ನೆ ಕೇಳಿದ್ರೆ ಉತ್ತರ ಕೇಳಿಸ್ಕೊಳ್ಳೋಷ್ಟು ವ್ಯವಧಾನ ನಿಮಗಿರ್ಬೇಕು. ಪ್ರಶ್ನೆ ಕೇಳಿದ್ರೆ ಅಲ್ಲ, ಅವ್ರು ಉತ್ತರ
ಯಾವ ಕೋರ್ಟ್ಗೆ ಹೋಗಿದ್ದೀರಾ ಕೇಳ್ರಿ ಅವ್ರಿಗೆ.
ಅಲ್ಲಲ್ಲ, ಅವರು ದಾಖಲೆಗಳು ಕೊಟ್ರೆ ಸಾಕು.
ಕೊಡ್ಲಿ ಸರ್, ನೀವು ಬಿಡಿ ಅವ್ರಿಗೆ ಉತ್ತರ ಕೊಡಕ್ಕೆ.